ತುಮಕೂರು ನಗರ ರಾಜೀವ್ ಗಾಂಧಿ ನಗರದಲ್ಲಿ ಹೆಚ್ಚಾಗಿ ಹಸಿದ ಹೆಬ್ಬುಲಿಗಳಂತೆ ಆಗಿರುವ ಬೀದಿ ನಾಯಿಗಳು ಸ್ಕೂಲಿಗೆ ಹೋಗುವಂತಿಲ್ಲ ಮತ್ತು ಹಿರಿಯ ನಾಗರಿಕರು ನಮಾಜಿಗೆ ಹೋಗುವಂತಿಲ್ಲ, ಒಂದು ತರಕಾರಿ ಕೊಳ್ಳಲು ಮಹಿಳೆಯರು ಹೋಗುವಂತಿಲ್ಲ. ಹಸಿದ ಹೆಬ್ಬುಲಿಗಳಂತೆ ಬೀದಿ ನಾಯಿಗಳು ಮಕ್ಕಳ ಮೇಲೆ ಮತ್ತು ಹಿರಿಯ ನಾಗರಿಕರ ಮೇಲೆ ಎರಗುತ್ತಿದೆ. ಆದ ಕಾರಣ ಯಾವುದೇ ಮಹಾನಗರ ಪಾಲಿಕೆಯವರಾಗಲಿ, ಆರೋಗ್ಯ ಇಲಾಖೆಯವರಾಗಲಿ, ಪ್ರಾಣಿ ದಯಾ ಸಂಘವಾಗಲಿ ಇದರ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸುತ್ತಿಲ್ಲ. ನಗರದ ಕಾರ್ಪೊರೇಟ್ ಅವರು ಆಗಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಅಲ್ಲಲ್ಲಿ ಕಸದ ರಾಶಿಯು ಹೆಚ್ಚಾಗುತ್ತಿದ್ದು ಹಾಗೂ ಅಲ್ಲಲ್ಲಿ ಇರುವ ಖಾಲಿ ಸೈಟುಗಳಿಗೆ ಕಸವನ್ನ ಸುರಿಯುತ್ತಿದ್ದು ಇದರ ಬಗ್ಗೆ ಯಾವುದೇ ನಗರ ಪಾಲಿಕೆಯವರಾಗಲಿ ಗಮನ ಹರಿಸುತ್ತಿಲ್ಲ. ಆದ ಕಾರಣ ಇಲ್ಲಿ ನಾಯಿಗಳು ಹೆಚ್ಚಾಗಿ ಹಸಿದ ಹೆಬ್ಬುಲಿಗಳಂತೆ ಜನರ ಮೇಲೆ ಹಾಗೂ ಮಕ್ಕಳ ಮೇಲೆ, ವಯಸ್ಸಾದ ವೃದ್ಧರ ಮೇಲೆ ಎರಗುತ್ತಿದ್ದು ಇದುವರೆಗೂ ಯಾವುದೇ ರೀತಿಯ ನಗರ ಸಭೆಯಾಗಲಿ, ಆರೋಗ್ಯ ಇಲಾಖೆಯವರಾಗಲಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿರುವುದಿಲ್ಲ. ಅಲ್ಲಲ್ಲಿ ಖಾಲಿ ನಿವೇಶನಗಳು, ಸೈಟುಗಳು ಇದ್ದು ಗಿಡ ಗಂಟೆಗಳು ಬೆಳೆದಿದ್ದು ನಾಯಿಗಳ ವಾಸಸ್ಥಾನವಾಗಿದೆ ಹಾಗೂ ಕಸದ ರಾಶಿಗಳ ಮೇಲೆ ಕುಳಿತು ನಾಯಿ ಅಲ್ಲಿ ಇರುವ ಆಹಾರವನ್ನ ತಿಂದು ಹೋಗಿ ಬರುವ ಜನರ ಮೇಲೆ ಹಸಿದ ಹೆಬ್ಬುಲಿಗಳಂತೆ ಎರಗುತ್ತಿವೆ. ಈ ಕೂಡಲೇ ಮಹಾನಗರ ಪಾಲಿಕೆ ಅವರು ಇದರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಎಂದು ಅಲ್ಲಿನ ಜನರು ನಮ್ಮ ಚಾನೆಲ್ ವತಿಯಿಂದ ಕೋರಿಕೊಂಡಿದ್ದಾರೆ. ಇದುವರೆಗೂ ಹತ್ತು ಜನ ಮಕ್ಕಳಿಗೆ ಕಚ್ಚಿರುವ ಸಂಗತಿಯು ಅಲ್ಲಿರುವ ಜನರು ಹಂಚಿಕೊಂಡಿದ್ದಾರೆ. ವರದಿ ಶ್ರೀಕಾಂತ್ ಶಿವಣ್ಣ, ತುಮಕೂರು.
ಹ್ಞೂ ಮುನ್ಸಿಪಲ್ ಅವರು ಆ್ಯಕ್ಷನ್ನೇ ತೊಗೊಳ್ತಾ ಇಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಆ್ಯಕ್ಷನ್ ತೊಗೊಂಡು ಏನಾದರೂ ಆದರೂ ಇದು ಮಾಡಿದ್ರೆ ನಮಗೂ ಇದಾಗುತ್ತೆ.
ಹ್ಞೂ
ಯಾಕಂದರೆ ನಾವು ಡೈಲಿ ರೂಟ್ಸ್ ಬೇರೆ ಬೇರೆ ಥರ ಇರ್ತೀವಿ. ಭದ್ರಾ ಇದು ಬಟ್ವಾಡಿ ಇಲ್ಲಾಂದರೆ ಮಹಾಲಕ್ಷ್ಮಿ ನಗರ ಎಲ್ಲ ಕಡೆ ನಾವು ಸುತ್ತಾಡ್ತೀವಿ.
ಹ್ಞೂ
ಎಲ್ಲಿ ಇದು ಮಾಡಿದ್ರೂ ಸ್ವಲ್ಪ ನೋಡಿದ್ರೂ ಕಚ್ಚಕ್ಕೆ ಬರುತ್ತೆ.
ಹ್ಞೂ
ಸ್ವಲ್ಪ ನೀವು ಗಮನ ಕೊಟ್ಟರೆ ಏನಾದರೂ ಇದಾಗುತ್ತೆ.
ಹ್ಞೂ
ನಾವು ಇದು ಮಾಡಿ
ನೀವು ಇದ್ರ ಬಗ್ಗೆ ಮುನ್ಸಿಪಲ್ ಅವ್ರಿಗೆ ಯಾವುದೇ ರೀತಿ ಕಂಪ್ಲೇಂಟ್ ಕೊಟ್ಟಿಲ್ಲ?
ಇಲ್ಲ, ಮುಂಚೆ ಎಲ್ಲ ಬ ಸೈನ್ಗಳು ಹಾಕಿಸಿದ್ವಿ ನಜರಾಬಾದ್ನಲ್ಲಿ.
ಹಾಂ ಹ್ಞೂ ನಜರಾಬಾದಲ್ಲ, ರಾಜೀವ್ ಗಾಂಧಿ ನಗರದಲ್ಲ?
ಆಮೇಲೆ ತಿರ್ಗಿ ಇವಾಗ ರಾಜೀವ್ ಗಾಂಧಿಯಲ್ಲಿ ಇದ್ದೀವಿ.
ಹಾಂ ಹಾಂ
ನಜರಾಬಾದ್ನಲ್ಲಿನೂ ಬಂದಿದ್ದರು. ಬಂದು ಅದು ಸೈನ್ ಎಲ್ಲ ತೊಗೊಂಡ್ರು, ಇದು ಮಾಡೋಣ ಅಂತ. ಏನು ಆ್ಯಕ್ಷನ್ ತೊಗೊಳ್ಳಿಲ್ಲ.
ಹ್ಞೂ ಹ್ಞೂ
ಅದು ಆ್ಯಕ್ಷನ್ ತೊಗೊಂಡ್ರೆ ಏನಾದರೂ ಆಗೋದಿಲ್ಲ. ಸುಮ್ಮನೆ ಸುಮ್ಮನೆ ಹೋದವರು ಸ್ಕೂಲ್ಗೆ ಮಕ್ಕಳು ಇದ್ದಾರಲ್ಲ, ಅವ್ರಿಗೆ ಕಚ್ಬಿಟ್ಟು ಏನಾದರೂ ಆಗ್ಬಿಟ್ರು ನಮಗೇನೆ ತೊಂದರೆ, ಯಾರೂ ಪರಿಹಾರಕ್ಕೆ ಬರೋಲ್ಲ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಗಮನ ಮ್ಯಾಕ್ಸಿಮಮ್ ನೀವು ನೋಡಿ ಇದು ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀವಿ.
ಹ್ಞೂ
ಜಾಸ್ತಿ ನಾಯಿ ಕಾಟ ಇದೆ ಇಲ್ಲಿ, ಓಡಾಡೋಕ್ಕೆ ಕೊಡ್ತಾ ಇಲ್ಲ ನಾಯಿಗಳು ಭಾಳ.
ಹ್ಞೂ ಹ್ಞೂ
ನೋಡಿ ಮಕ್ಕಳು ಈಗ ಮೊನ್ನೆ ದಿವಸ ನೋಡಿ ಹಿಂಗೆ ಏನಾಗಿದೆ ಇಲ್ಲಿ.
ಸ್ವಲ್ಪ ಮೇಲಕ್ಕೆ ತಗೊಳ್ಳಿ,
ಇಮ್ರಾನ್ ಯಾಂದ.
ಇಲ್ಲಿ ನೋಡಿ.
ಮೇಲಕ್ಕೆ ಕಟ್ಕೊಳ್ಳಿ.
ಹಾಂ, ನೋಡಿ, ಮೊನ್ನೆ ರೀಸೆಂಟಾಗಿ ಆಗಿರೋದು.
ಹ್ಞೂ ಹಾಂ. ಹ್ಞೂ
ಈ ಪಾಪು ಸ್ಕೂಲ್ ಹೋಗೋಕ್ಕೆ ಬರ್ತಾ ಇದ್ದು, ಈ ಮೆಡಿಕಲ್ ಶಾಪ್ ಇಕ್ಕಿರೋದು ಅಣ್ಣ ಸ್ಕೂಲ್ ಹೋಗೋಕ್ಕೆ ಬರ್ತಾ ಇರೋದು ನೋಡಿ ಹೆಂಗೆ ಅಟ್ಯಾಕ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಭಾಳ ರಕ್ತ ಬಂದಿದೆ. ಹಾಸ್ಪಿಟಲ್ ಎಲ್ಲ ತೋರಿಸಿದ್ದೀವಿ ನಾವು.
ಹ್ಞೂ
ಎಲ್ಲಿ ಓಡಾಡೋಕ್ಕೆ ಕೊಡ್ತಾ ಇಲ್ಲ ನಾಯಿಗಳು.
ಹ್ಞೂ ಹ್ಞೂ
ಭಾಳ ಹಿಂಸೆ ಕೊಡ್ತಾ ಇದೆ, ಭಾಳ ತೊಂದರೆ ಆಗ್ತಾ ಇದೆ.
ಹ್ಞೂ
ಸ್ವಲ್ಪ ಜೋರಾಗಿ ಹೋದರೆ ಇನ್ನೂ ಸ್ಪೀಡಾಗಿ ಬರ್ತದೆ.
ಹ್ಞೂ
ಒಂದು ನಾಯಿ ಅಲ್ಲ, ಒಂದು ನಾಯಿ ಜೊತೆಯಲ್ಲಿ ಹತ್ತು ಹದಿನೈದು ನಾಯಿ ಅಟ್ಯಾಕ್ ಮಾಡ್ತಾ ಇದೆ.
ಹ್ಞೂ ಹ್ಞೂ ಏ ಹುಚ್ಚಿದೆ, ಹುಚ್ಚಿಡ್ದಿದೆ ಅಂತೀರಾ ಅಥವಾ ಸುಮ್ಮನೆ?
ಇಲ್ಲಿ ಉದಾ ಮಸೀದಿ ಒಂದು
ಹುಚ್ಚಿಡ್ದಿದೆ ಸರ್, ಹುಚ್ಚುನು ಹಿಡ್ದಿದೆ ನಾಯಿಗಳಿಗೆ.
ಹುಚ್ಚು ಹಿಡ್ದಿದೆ ಸರ್.
ಹಾಂ ಹಾಂ ಹಾಂ
ನಾವ್ ನೋಡ್ತಾ ಇದೀವಿ ಸರ್, ಆ ನಾಯಿನೂ ಕಚ್ಚಿದೆ ಅಂತ ಹೇಳ್ತಾ ಇದಾರಲ್ಲ ಸರ್. ಆ ಹುಚ್ಚು ನಾಯಿ ಒಂದ್ ನಾಲ್ಕೈದು ದಿವಸದ ಮುಂಚೆನೆ ಒಂದ್ ಅಮ್ಮಂಗ್ ಕಚ್ ಕಚ್ಚಿದ್ದು ಸರ್ ಲೇಡೀಸ್ಗೆ. ಆಮೇಲೆ ಈ ಮಗು ಕಚ್ಚಿತು, ಆಮೇಲೆ ಈ ಮಗುಗೆ ಅಟ್ಯಾಕ್ ಮಾಡ್ತು ಸರ್.
ಹಾಂ.
ಆ ಮಗು ಹುಚ್ಚ ಆಗ್ಬಿಟ್ಟೈತೆ ಸರ್. ಯಾರು ನೋಡಿದ್ರು ಓಡಿಸ್ಕೊಂಡ್ ಬರ್ತಾವೆ ನಾಯಿಗಳು.
Okay
ಹುಚ್ಚಾನು ಆಗ್ಬಿಟ್ಟಿದೆ ಸರ್ ನಾಯಿಗಳು.
okay okay
ಹೇಳ್ಬೇಕು ಅಂದ್ರೆ ಒಳ್ಳೆ ನಾಯಿ ಜೊತೆ ಹುಚ್ಚ ನಾಯಿಗಳು ಇದಾವೆ ಇಲ್ಲಿ.
okay madam, thank you. ಹಾಂ
Raju Rajiv Gandhi ನಗರದಲ್ಲಿ ಭಾಳ ನಾಯಿ ಕಾಟ.
ಹಾಂ
ಈಗ ನಮ್ಮ ಮಗುಗೆ ಆಗಲೇ ಒಂದು ಹದಿನೈದು ದಿವಸದ ಮುಂಚೆ ಕಚ್ಚಿದೆ.
ಹಾಂ
ಕಚ್ಚು ಫೋಟೋ ಎಲ್ಲ ಇದೆ, ವೀಡಿಯೋಸ್ ಎಲ್ಲ ಇದೆ, ಎಲ್ಲ ಪೇಪ್ ಇದು I G A T ವಿನವರು ಹಾಕಿದರು, ಯೂಟ್ಯೂಬ್ನಲ್ಲಿ ಹಾಕಿದ್ದಾರೆ, ಎಲ್ಲ ಗೊತ್ತಿದೆ. ಆಮೇಲೆ ಪಾಲಿಕೆನವರು ಬಂದಿದ್ದರು, ಅವ್ರಿಗೆ ಹೇಳಿದ್ವಿ ಏನು ಮಾಡೋಕ್ಕಾಗಲ್ಲ, ನಾಯಿ ಗಿಡಿಸ್ತೀವಿ ಅಂತ ಇದ್ದಾರೆ.
ಹಾಂ
ನಾಯಿ ಗಿಡಿಸೋದಿರಲಿ ಸರ್, ಅದು ನಾಯಿಗಳಿಗೆ ಯಾ ಎಲ್ಲ ಯಾರೂ ಬರಲಿಲ್ಲ ಮತ್ತು ಯಾರೂ ಬರ್ತಾನೂ ಇಲ್ಲ
ಯಾರು ಬರ್ಲೇ ಇಲ್ಲ,
ಹಾಂ.
ಇದುವರೆಗೂ. ಏನಂದರೆ ನಮಗೇನು ಬೇಡ ಸರ್, ನಮಗೇನು ಇಲ್ಲ, ನಾಯಿಗಳಿಗೆ ಒಂದು ಸ್ವಲ್ಪ ಸ್ವಲ್ಪ ಇದು ಮಾಡಿ ಅಂತ ಹೇಳ್ತಾ ಇರೋದು, ನಿನ್ನೆ ನಿಯಂತ್ರಣ ಮಾಡಿ ಅಂತ ಹೇಳ್ತಾ ಇರೋದು ಅಷ್ಟೇ.
ನಿಯಂತ್ರಣ ಮಾಡಿ ಅಂತ.
ನಾವು ನಾವು ಏನು ನೀವು ಅದಕ್ಕೆ ಏನು ಮಾಡ್ತೀರೋ ಅದು ನಮ್ಗೆ ಗೊತ್ತಿಲ್ಲ ಸರ್ ಅದು.
ಹಾಂ ಹಾಂ
ಮತ್ತು ಇಲ್ಲಿ ನಿನ್ನೆ ಮನ್ ನಿನ್ನೆ ಮೊನ್ನೆ ಒಬ್ಬರು ಕಚ್ಚಿದೆ.
ಹಾಂ
ಇದುವರೆಗೂ ಒಂದು ಹದಿನೈದು ದಿವಸದಲ್ಲಿ ಒಂದು ಹತ್ತು ಜನಕ್ಕೆ ಕಚ್ಚಿದೆ.
ಹಾಂ
ಕಚ್ಚೈತೆ
ಎಲ್ಲರೂ ಎಲ್ಲರ ಹತ್ರ ದಾಖಲೆ ಇದೆ ಸರ್, ಎಲ್ಲರ ಹತ್ರ ದಾಖಲೆ ಇದೆ, ಎಲ್ಲರ ಹತ್ರ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸಿರೋದು, ಎಲ್ಲರ ಹತ್ರನೂ ದಾಖಲೆ ಇದೆ.
ಹಾಂ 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 ಹಾಂ
ಇಲ್ಲಿ ಇದೇ ಥರ ಆದರೆ ಒಂದು ಮಗುಗೆ ಮೂರು ವರ್ಷದ ಮಗು ಕಚ್ಚಿದೆ, ಮೂರು ವರ್ಷದ ಮಗುಗೆ ಇದೇ ಥರ ಆದರೆ ಹೆಂಗೆ ಸರ್ ಮಾಡೋದು?
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ನಮಗೇನು ಬೇಡ, ನಮ್ಗೆ ಪರಿಹಾರ ಬೇಕು. ಅದಕ್ಕೆ ಏನು ಸೊಲ್ಯೂಷನ್ ಮಾಡ್ತೀರಾ, ಈ ನೀವೇನು ಇಡಿಸ್ತೀರಾ, ಬೇರೆ ಕಡೆ ಶಿಫ್ಟ್ ಮಾಡ್ತೀರೋ, ಅದು ಏನು ಮಾಡ್ತೀರೋ ನಮಗೆ ಗೊತ್ತಿಲ್ಲ ಸರ್. ಅದಕ್ಕೆ ನೀವು ಒಳ್ಳೆ ಒಳ್ಳೆ ಒಂದು ಪರಿಹಾರ ಕೊಡಬೇಕು. ಅದು ಪಾಲಿಕೆನವ್ರಿಗೆ ವಿನಂತಿ ಮಾಡ್ತೀವಿ, ಮತ್ತು ಸರ್ಕಾರಕ್ಕೂ ವಿನಂತಿ ಮಾಡ್ತೀವಿ. ಇದು ಯಾ ಈ ಬೇಜವಾಬ್ದಾರಿ ಕೆಲಸ ಬೇಡ ಸರ್, ಒಳ್ಳೆ ಒಳ್ಳೆ ಕೆಲಸ ಮಾಡಿ. ಈಗ ಈ ರೀತಿ ನಮಗಾಗಿದೆ, ಮ ಮತ್ತೊಬ್ರಿಗೆ ಆಗಬಾರ್ದು ಅಂತ ನಮ್ಮದು ಅನಿಸಿಕೆ ಅಷ್ಟೇ ಹೊರತಾಗಿ ಏನಿಲ್ಲ ಸರ್.
ಓಕೆ.
ಅದೇ ಅಷ್ಟೇ ಕೇಳ್ಕೊಳ್ಳೋದು. ಈಗ ನಮ್ಗೆ ಭಾಳ ದುಃಖ ಆಗ್ತಿದೆ ಸರ್, ಇಷ್ಟು ಇದು ಇದಾಗಿದೆ, ಕಚ್ಚಿದೆ ನಮ್ಮ ಪಾಪುಗೆ. ಏನಾರ ಕುತ್ತಿಗೆಗೆ ಏನಾರ ಕಚ್ಚಿದ್ರೆ ಅದೇನಾಗ್ಬೋದು ಅಂತ ನೀವೇ ಒಂದು ಸ್ವಲ್ಪ ಊಹೆ ಮಾಡಿ ಸರ್, ಏನೋ ಏನಾಗ್ತಿದೆ ಅಂತ. ಇವು ಈಗಲೂ ಇದುವರೆಗೂ ಹದಿನೈದು ದಿವಸ ಆಗಿದೆ.
ನಾಯಿಗಳು, ಹುಚ್ಚ ಆಗ್ಬಿಟ್ಟವೆ.
ಹದಿನೈದು ದಿವಸದಲ್ಲಿ ಅವನು ಆಗಲೇ ಟೂ ಟೈಮ್ಸ್ ಎರಡು ಸತಿ ಜ್ವರ ಬಂದಿದೆ ಅವನಿಗೆ, ಎರಡು ಸತಿ ಜ್ವರ ಬಂದಿದೆ.
ಹಾಂ ಹಾಂ
ಮತ್ತು ಇದುವರೆಗೂ ನಾಲ್ ಎರಡು ಮೂರು ಡ್ರಿಪ್ ಹಾಕ್ಸಿದ್ದೀವಿ, ಎಲ್ಲ ಇದು ಮಾಡಿದ್ದೀವಿ. ಸುಸ್ತು ಸುಸ್ತು ಅಂತಾನೆ ಆ ಥರ ಆಗಿದೆ ನೋಡಿ ಸರ್.
ಹಾಂ.
ಈ ಥರ ಆಗಬಾರ್ದು ಯಾರಿಗೂ. ಬಂದು ದಯವಿಟ್ಟು ಪಾಲಿಕೆನವರು ಇದಕ್ಕೆ ಒಂದು ಏನೋ ಒಂದು ಪರಿಹಾರ ಹುಡುಕ್ಬೇಕು.
ಪರಿಹಾರ ಮಾಡಬೇಕು.
Okay
ಪರಿಹಾರ ಹುಡುಕಿ ನಮಗೆ ಒಂದು ಒಳ್ಳೆಯ ಸೊಲ್ಯೂಷನ್ ಕೊಡಬೇಕು.
okay okay
ಅದೇ ನಮಗೆ ಬೇಕಾಗಿದೆ ಸರ್, ಅಷ್ಟೇ ಸರ್. ಅಷ್ಟೇ ಇದ್ರ ಚಾನಲ್ ಮುಖಾಂತರ, ನಿಮ್ಮ ಚಾನಲ್ ಮುಖಾಂತರ ನಾವು ಇದನ್ನು ಕೇಳ್ಕೊಳ್ಳೋದು ಅಷ್ಟೇ sir.
okay sir, okay cut.
okay.